ವೀರಶೈವನೂ ಹೇಳ್ರಿ ಲಿಂಗಾಯತ ಯಾಕಂದ್ರೆ ಹೇಳ್ತೀರಿ ವೀರಶೈವ ದ್ವೈತ ಲಿಂಗಾಯ್ತ ಅದ್ವೈತ ನಮ್ಮ ನಮ್ಮ ಮೂರ್ಖ ತನಕ ಎರಡು ಒಂದು ಮಾಡಿ ಹೊರಟಿವ್ ನಾವು ಅಲ್ಲಿ ವೀರಶೈವದೊಳಗ ಕೈಲಾಸ ಒಪ್ಕೋತಾರ ಅವರು ಶಿವ ಪಾರ್ವತಿ ಒಪ್ಕೊಳ್ತಾರ ನಾವು ಒಪ್ಕೊಳ್ಳೋದಿಲ್ಲ ಕೈಲಾಸ ಇಲ್ಲ ನಮಗೆ ನಮ್ಮ ಕಾಯವೇ ಕೈಲಾಸ ಅಂತೀವಿ ನಾವು ಹಾ ದೇಹವೇ ದೇಹವೇ ದೇವಾಲಯ ಕಾಯವೇ ಕೈಲಾಸ ನಮ್ಗೆ ಅದು ಆತ್ಮನೇ ಪರಮಾತ್ಮ ನಮ್ಮಲ್ಲಿ ಅವ್ರಿಗಿಲ್ಲ ಯಾವಾಗ ಹಂಗೆ ಮತ್ತೊಂದು ವಸ್ತುವನ್ನು ಒಪ್ಪ ಶಿವ ಒಪ್ಕೊಂಡ್ರೆ ಕೈಲಾಸ ಒಪ್ಕೊಂಡ್ರೆ ನಾನು ಅವ ಬೇರೆ ಒಂದು ಇದಾಗಿ ಬಿಡ್ತಾನೆ ಹೋಗಿ ಏನು ಮಿಕ್ಸ್ ಆಗ್ತಿದ್ರು ಸಹ ಅದು ನಾ ದೇವ್ರ ಆರಕ್ಕೆ ಸಾಧ್ಯನೇ ಇಲ್ಲ ಅದು ಅದಕ್ಕೆ ಅದು ಅದು ಇದು ಅದ್ವೈತ ಅದು ಸೋಹಂ ಇದು ದಾಸೋಹಂ ಲಿಂಗಾಯ್ತು ಅದಕ್ಕೆ ಅದಕ್ಕೆ ಬಂದು ಧಾರವಾಡದ ಒಂದು ಜಜ್ಮೆಂಟ್ ನೋಡಿದ್ರೆ ಹೈಕೋರ್ಟ್ನೊಳಗೆ ಹಾ ಹೈಕೋರ್ಟ್ ಜಜ್ಮೆಂಟ್ ಆಗ್ಯದ ಲಿಂಗಾಯ್ತಂತೆ ಬಳಸ್ಬೇಕು ಇದಕ್ಕೆ ವೀರಶೈವ್ ಬಳಸಬಾರ್ದು ಅಂತ ತಪ್ಪ ವಿಶ್ವ ಆರಾಧ್ಯ ಆರಾಧ್ಯ ಅವ್ರೇನ್ ಮಾಡಿದ್ರು ಇಲ್ಲಿ ಕರ್ನಾಟಕ ಬಂದ್ರು ಆಂಧ್ರದವ್ರು ಅವರು ಅಂಧ್ರ ಮೂಲ ಆರಾಧ್ಯರು ಬಂದ್ರು ಆಂಧ್ರ ಮೂಲ ಆರಾಧ್ಯ ಮಾಡ್ತಿದ್ರು ಸ್ಥಾವರ್ಲಿಂಗ ಪೂಜೆ ಮಾಡ್ತಿದ್ರು ಗುಡಿ ಒಳಗೆ ಗುಡಿ ಒಳಗೆ ಪೂಜೆ ಮಾಡ್ತಿದ್ರು ಮತ್ ಅವ್ರು ಊರ್ ಬಿಟ್ಟು ಎಲ್ರು ಪ್ರವಾಸಕ್ಕೆ ಹೋಗಕ್ ಏನ್ ಮಾಡ್ತಿದ್ರು ಆ ಗುಡಿ ಲಿಂಗದೇ ಒಂದು ಸಣ್ಣದೊಂದು ಮಿನಿ ಹೆಚ್ಚ ಮನೆಯಾಗ ಇರ್ತಿದ್ರು ಊರಿಗೆ ಹೋಗಿ ಅದು ಅದನ್ನು ತೋಂಡ್ ಹೋಗ್ತಿದ್ರು ಟ್ರಾವೆಲಿಂಗ್ ಪೂಜೆ ಮಾಡ್ಕೊಂಡು ಬೇಕಲ್ಲ ಅದ ಅದು ಅದು ಅಲ್ಲಿ ದೇವರ ಗುಡಿಗೆ ಹೋಗಿ ಪೂಜೆ ಮಾಡ್ತಿದ್ರು ಹೌದಾ ವಯಸ್ಸಾದವರು ಮನೆಗೆ ಅದರ ರೂಪೆ ಪ್ರತಿ ರೂಪೆ ಮನೆಗೆ ಇಟ್ಟು ವಯಸ್ಸಾದ್ರಲ್ಲಿ ಮಾಡ್ತಿದ್ರು ಪ್ರವಾಸಕ್ಕೆ ಹೋಗ್ತಾರೆ ಸಣ್ಣ ಇರ್ತಾರೆ ಮನೆಗೆ ಇದನ್ನು ತೋಂಡ್ ಹೋಗ್ತಿದ್ರು ತೋಂಡ್ ಪೆಟಿಗೆ ತೊಗೊಂಡು ಹೋಗ್ತಿದ್ರು ಅಥವಾ ತೆಲಿ ಕಟ್ಕೊತಿದ್ರು ಅಥವಾ ಕೊಳ್ಳ ಕಟ್ಕೋತಿದ್ರು ರತಿ ಕಟ್ಕೊತಿದ್ರು ಹೌದು ಇವರು ಕೊಳ್ಳೆ ಕಟ್ಕೊಂಡು ಹೋಗೋದು ಒಂದಿತ್ತು ಅವ್ರದ್ದು ಅವರು ಸ್ಥಾವರಲಿಂಗ ಪ್ರತೀಕ ಅವ್ರದ್ದು ಬಸವಣ್ಣದು ಒಂದು ಕೊಳ್ಳೆ ಕಟ್ಕೊಳ್ಳೋದು ಅಲ್ಲದ ಇದು ಸ್ಥಾವರಲಿಂಗ ಪ್ರತೀಕ ಅಲ್ಲ ಇದು ಆತ್ಮಲಿಂಗ ಪ್ರತೀಕ ನನ್ನೇ ನಾನೇ ನಾನು ನನ್ನ ನನ್ನ ಪೂಜೆನ ಮಾಡ್ಕೊಳ್ಳೋದು ಇದು ಆತ್ಮಲಿಂಗ ಇದು ಅದು ಅದು ಆತ್ಮಲಿಂಗ ಅಂದ್ರೆ ಇಷ್ಟಲಿಂಗ ಎಸ್ ಆತ್ಮಲಿಂಗ ಇಷ್ಟಲಿಂಗ ಆತ್ಮಲಿಂಗ ಇಷ್ಟಲಿಂಗ ಎಷ್ಟಿನಿಂಗ ಪೂಜೆ ಮಾಡ್ತಾ ಮಾಡ್ತಾ ನಮ್ಮ ಆತ್ಮ ಸುದ್ದವಾದ ಒಂದು ರೀತಿ ಧ್ಯಾನಸ್ಥ ಮಾಡ್ಲಿಕ್ಕೆ ಒಂದು ಕಾನ್ಸಂಟ್ರೇಷನ್ ಮಾಡ್ಲಿಕ್ಕೆ ಇದೇ ನೀನು ತಿಳ್ಕೊ ನೀನು ಅಷ್ಟು ರೂಪಾಯಿ ರೂಪ ಅಷ್ಟೇ ಇದು ಇದು ಅವ್ಯಕ್ತ ಇದು ವ್ಯಕ್ತ ಇದೆ ವ್ಯಕ್ತ ಆಯ್ತು ಕರೆಕ್ಟಿಂಗ್ ಹಾಂ ಅದಕ್ಕಾಗಿ ಇಲ್ಲಿ ನಾನು ದೇವ್ರ ಪೂಜೆ ಮಾಡ್ತೀನಿ ನಾ ಪೂಜೆ ಮಾಡೋದಿಲ್ಲ ಇಲ್ಲಿ ಪೂಜೆ ಮಾಡ್ಕೊತೀನಿ ನಾನು ಪೂಜೆ ಮಾಡ್ಕೋತೀನಿ ನೀವು ಕೇಳಿರಿ ಬ್ರಾಹ್ಮಣ ಮನೆ ಹೋಗಿ ಕೇಳ್ರಿ ನಿಮ್ಮ ಯಜಮಾನ ಏನು ಮಾಡ್ತಾರೆ ಹೆಣ್ಮಕ್ಳಿಗೆ ಕೇಳ್ರಿ ಅವ್ರೆ ಅವ್ರು ಹೆಂಡ್ರಿಗೆ ಪೂಜೆ ಮಾಡ್ತಾರೆ ಅಂತ ನಮ್ಮ ನಮ್ಮನೆ ಕೇಳ್ರಿ ಇತ್ತೇನು ಹೇಳ್ತಾರೆ ಪೂಜೆ ಅಂತ ನಾವು ಕೂತಿರ್ತಿರ್ಲಿಲ್ಲ ನಾವು ಪೂಜೆ ಮಾಡ್ಕೊತಿರ್ತೀನಿ ನಾನು ಪೂಜೆ ನಾನೇ ಮಾಡ್ಕೊಳ್ಳೋದು ಅದಕ್ಕೆ ನಾನು ಮಾಡ್ತಾರೆ ಇದು ದೇವರಲ್ಲ ಇಲ್ಲೆಲ್ಲ ಇವು ತೋರಿಸ್ಕೊತೀನಿ ಹೌದಾ ಇಲ್ಲೆಲ್ಲ ಹೋವಾಯಿಟ್ ಇಟ್ಕೋತೀನಿ ಪೂಜೆ ಮಾಡಿ ನೋಡ್ತಿರ್ಲಿಲ್ಲ ಹೋಗಿ ದೇವ್ರಿಗೆ ಹ್ಯಾಂಗೆ ಪೂಜೆ ಹೂವು ಇಟ್ಕೊತಾರಲ್ಲ ಇಡ್ತಾರಲ್ಲ ನಾನು ಸಣ್ಣ ಇದು ದೇವರೇ ಇದೆ ಇದೇ ದೇವರು ಇದು ದೇವ್ರು ಆಗು ಸಂಬಂಧ ಮಾಡೋ ಪೂಜೆ ಇದು